ಎಂಪಿ ಚುನಾವಣೆ ಇದೆ ಏನು ಸರ್ ಎಂಪಿ ಚುನಾವಣೆ ಏನು ಸರ್ ಅಪ್ಡೇಟ್ಸ್ ಈಗ ಬೋರ್ಡ್ ಆಫ್ ಕಂಡಕ್ಟ್ ಬಂದಿಲ್ಲ ಈಗ ಅಭ್ಯರ್ಥಿ ಯಾರು ಪಾಲಾಗುತ್ತೆ ಅಂತ ಮೈತ್ರಿ ಮತ್ತೆ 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 ನಾನು ಕೇಳ್ತಾ ಇದ್ದೀನಿ ಸರ್ ಇಲ್ಲಿ ತನಕ ನಾನು ಬಾಯಿ ಬಿಚ್ಚಿ ಎಂ ಪಿ ಟಿಕೆಟ್ ನನಗೆ ಬೇಕು ಅಂತ ನಾನು ಕೇಳಿಲ್ಲ ಇವತ್ತು ಸ್ಟಿಲ್ ಹೇಳ್ತಾ ಇದ್ದೀನಿ ಇವತ್ತು ಸ್ಟಿಲ್ ಹೇಳ್ತಾ ಇದ್ದೀನಿ ನನ್ನ ಹೊರಿಸ ತೀರ್ಮಾನವೇ ಅಂತಿಮ ತೀರ್ಮಾನ ನನ್ನ ಮತ್ತೆ ಮತ್ತೆ ಯಾವತ್ತು ಮೀಡಿಯಾದಲ್ಲಿ ನಾನೇ ನಾನೇ ಕ್ಯಾಂಡಿಡೇಟ್ ಅಂತ ಯಾವತ್ತು ನಾನು ಹೇಳಿದ್ದೀನಿ ನಾನು ಹೇಳಿಲ್ಲ ವರಿಷ್ಠ ತೀರ್ಮಾನವೇ ಅಂತಿಮ ತೀರ್ಮಾನ ಹೆಸರು ಮುಂಚೂಣಿಲಿದೆ ನಾನು ಹೇಳಿದ್ವಿ ನನ್ನೆ ಕೂಡ ರಿಕ್ವೆಸ್ಟ್ ಮಾಡಿದ್ದೀನಿ ನನ್ನ ಎಮ್ ಎಲ್ ಎ ಆಗಿ ಸಾಕಷ್ಟು ಮಾಡ್ತಕ್ಕಂಥ ಕೆಲಸಗಳಿದಾವೆ ನನ್ಗೆ ಬಿಡ್ಬಿಡಿ ಅಂತ ಕೂಡ ಕೇಳ್ಕೊಂಡಿದ್ದೀನಿ ನನಗೆ ರಿಪೋರ್ಟ್ ಅಲ್ಲಿ ನನ್ನ ಹೆಸರು ಬಂದಿರೋದ್ರಿಂದ ನನಗೆ ವರಿಷ್ಠ ಏನ್ ತೀರ್ಮಾನ ತಗೋತಾನಂತ ಗೊತ್ತಿಲ್ಲ ಬಟ್ ಆದ್ರೂ ನನ್ನ ಮುಳುಭಾಗಲ್ಲ ನನ್ನ ಜನ ನನಗೆ ಜನ್ಮ ಕೊಟ್ಟಿದ್ದ ನಾಡು ಇದು ಬುದ್ಧಿ ಕಲಿಸಿದ ನಾಡು ಅನ್ನ ಕೊಟ್ಟಿದ್ದೀನಿ ಬಟ್ ಯಾವತ್ತು ನಿಮ್ಮನ್ನು ಮರಿತಕ್ಕಂತ ಸಾಧ್ಯ ಇಲ್ಲ ಯಾವುದೇ ಕಾರಣ ಸಂದರ್ಭದಲ್ಲಿ ನಿಮ್ಮನ್ನು ಮರಿತಕ್ಕಂತ ಸಾಧ್ಯ ಇಲ್ಲ ಸೊ ಅದರಿಂದ ಯಾವ್ದೇ ಸಂದರ್ಭ ಬಂದ್ರೆ ಕೂಡ ನಾನು ಸ್ಟಿಲ್ ಬೆಳಗ್ಗೆ ಕೂಡ ನಾನು ಮಾತಾಡೋದಿಲ್ಲ ಮಾತಾಡಿದೀನಿ ನಾನು ಮಾಡ್ತಕ್ಕಂಥ ವರ್ಗಗಳು ಸಾಕಷ್ಟು ಇದಾವೆ ನನಗೆ ಅವಕಾಶ ಮಾಡ್ಕೊಡಿ ಅಂತ ಕೇಳಿದೀನಿ ಸೊ ಅದರಿಂದ ನೋಡಣ್ಣ ಅಂತಿಮ ಒಂದು ಟೂ ತ್ರೀ ಡೇಸ್ ಅಲ್ಲಿ ಆಗುತ್ತೆ ಮಾಡ್ತೇವೆ ಅಂತ